ನಮಸ್ತೆ. ಗಣೇಶ ಚತುರ್ಥಿ ಪ್ರಾರಂಭವಾಗಿ ಐದು ದಿವಸ ಗಣಪತಿಯನ್ನು ಮುಳುಗ್ಸೋಕೆ ಹೋಗ್ತಾರೆ. ಇಲ್ಲಿ ಭಾಳಷ್ಟು ಜನ ಭಾಳಷ್ಟು ರೀತಿಯಲ್ಲಿ ಹೇಳ್ತಾರೆ. ಯಾರು ನಿಮ್ಮನ್ನು ತಂದು ಪೂಜೆ ಮಾಡಿ ಸಂಭ್ರಮಣೆಯನ್ನು ಮಾಡ್ತಾರೋ ನಾಳೆ ಅವರೇ ನಿಮಗೆ ನೀರಲ್ಲಿ ದೂಕ್ತಾರೆ ಅಂಥೇಳಿ ಇದೊಂದು ಥರ ವಿಚಾರವನ್ನು ಹೇಳ್ತಾರೆ. ಇನ್ನೊಂದು ಐದು ದಿವಸ ಆಗೋಯ್ತು ಅನ್ನೋ ಕೆಲವರು ದುಃಖದಲ್ಲಿರ್ತಾರೆ. ಇಲ್ಲಿ ಗಣೇಶ ಚತುರ್ಥಿ ಆಚರಣೆಯನ್ನು ನಾವು ನೀ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದನ್ನು ನಾವು ಗಣೇಶ ನವರಾತ್ರಿ ಅಂತ ಸಹ ಹೇಳ್ತೇವೆ. ಈ ಗಣೇಶ ಚತುರ್ಥಿಯಲ್ಲಿ ಬರುವಂಥದ್ದನ್ನು ನಾವು ಗಣೇಶ ನವರಾತ್ರಿ ಅಂತ ಸಹ ಹೇಳ್ತೇವೆ. ಇದನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂದರೆ, ಗಣಪತಿ ಎಲ್ಲದಕ್ಕೂ ಮೂಲ. ಅದಕ್ಕೆ ಕೇತುವಿಗೂ ಅಧಿದೇವತೆ ಬಂದು ಗಣಪತಿ, ಅದರಲ್ಲೇ ಮೂಲ ನಕ್ಷತ್ರ ಸಹ ಬರುವಂಥದ್ದು. ಪ್ರತಿಯೊಂದಕ್ಕೂ ಮೂಲ ಬಂದು ಗಣಪತಿ. ನಮ್ಮಲ್ಲೂ ಮೂಲಾಧಾರಕ್ಕೆ ಅಧಿಪತಿ ಬಂದು ಗಣಪತಿ. ಸೊ ಮೂಲಾಧಾರ ಚಕ್ರವನ್ನು ನಾವು ಗಣೇಶ ಚತುರ್ಥಿಯಲ್ಲಿ ಆಕ್ಟಿವೇಟ್ ಮಾಡಿಕೊಂಡು ಅಲ್ಲಿ ಇರುವಂತಹ ಶಕ್ತಿಯನ್ನು ಮೇಲುಗಡೆ ಇರುವಂತಹ ಸ್ವಾಧಿಷ್ಠಾನ ಚಕ್ರದ ಮೂಲಕ ನಮ್ಮ ಏಳು ಚಕ್ರದಲ್ಲಿ ತಂದು ಸಹಸ್ರಾರ ಚಕ್ರಕ್ಕೆ ಮುಟ್ಟಿಸುವಂಥದ್ದೇ ಈ ಗಣೇಶ ಚತುರ್ಥಿಯ ಒಂದು ವಿಶೇಷತೆ. ಸಹಸ್ರಾರ ಚಕ್ರ ಅಂದರೆ ಈ ನೀರಿನ ವಿಸರ್ಜನೆ ಅಂತ ತಿಳ್ಕೊಬೇಕು ನೀವು. ಸಹಸ್ರಾರ ಚಕ್ರ ಅಂದರೆ ಇಲ್ಲೊಂದು ಪಿಟ್ಯುಟರಿ ಲ್ಯಾಂಡ್ ಅಂತ ಇರುತ್ತೆ, ಇದರಲ್ಲಿ ಮಧ್ಯದಲ್ಲಿ ಅದರಲ್ಲಿ ಅದು ಒಂದು ನೀರಿನ ಪ್ರದೇಶ ಅಂತ ಹೇಳ್ಬೋದು ನಾವು. ಸೊ ಗಣಪತಿಯನ್ನು ತಂದು ಅದರ ಆರಾಧನೆಯನ್ನು ಮಾಡಿ, ಅಂದರೆ ಮೂಲಾಧಾರ ಚಕ್ರವನ್ನು ನೀವು ಆ್ಯಕ್ಟಿವೇಟ್ ಮಾಡಿ ಅದರಲ್ಲಿರುವಂತಹ ತತ್ವಗಳನ್ನು, ಆ ಒಂದು ಎನರ್ಜಿಯನ್ನು ನೀವು ಸಪ್ತಚಕ್ರಗಳ ಮೂಲಕ ತಂದು ನಿಮ್ಮ ಸಹಸ್ರಾರಕ್ಕೆ ಮುಟ್ಟಿಸುವಂಥದ್ದೇ ನಾವು ಗಣೇಶ ಚತುರ್ಥಿಯ ಒಂದು ಮೂಲ ಉದ್ದೇಶ. ಗಣೇಶನನ್ನು ಪೂಜೆ ಮಾಡಿ ಅದನ್ನು ನೀರಿಗೆ ವಿಸರ್ಜನೆ ಮಾಡುವಂಥದ್ದು ಮೂಲ ಉದ್ದೇಶ. ಅದರ ಜೊತೆಗೆ ನಿಮಗೆ ಈಗ ಐದು ದಿವಸ ಏಳು ದಿವಸದಲ್ಲಿ ಯಾವ ರೀತಿ ಮಾಡೋಕ್ಕಾಗ್ತದೆ ಅಂತ ಹೇಳ್ಬೋದು. ಸೊ ಈ ಐದು ದಿವಸ ಅಥವಾ ಏಳು ದಿವಸದಲ್ಲಿ ಅಟ್ಲೀಸ್ಟ್ ನೀವು ಮೂಲಾಧಾರ ಚಕ್ರದಲ್ಲಿರುವಂಥ ಎನರ್ಜಿನ ಸ್ವಾಧಿಷ್ಠಾನ ಚಕ್ರ, ಅದು ಜಲತತ್ವಕ್ಕೆ ಸಂಬಂಧಪಟ್ಟಿರುವಂಥದ್ದು. ಯಾವುದು? ಸ್ವಾಧಿಷ್ಠಾನ ಚಕ್ರ. ಆ ಸ್ವಾಧಿಷ್ಠಾನ ಚಕ್ರಕ್ಕೆ ತರಿಸುವಂಥ ಒಂದು ಕಾರ್ಯವನ್ನು ಮಾಡಬೇಕು. ಯಾವ ರೀತಿ ಮಾಡಬಹುದು ಅಂದರೆ, ಇದಕ್ಕೆ ಸುಲಭ ಪರಿಹಾರ ಬಂದು ಮೆಡಿಟೇಷನ್. ಸುಮ್ಮನೆ ಕುತ್ಕೋಬೇಕು. ಫಸ್ಟು ನೀವು ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಸುಮ್ಮನೆ ಕುತ್ಕೊಳ್ಳೋಕ್ಕೆ ಪ್ರಾಕ್ಟೀಸ್ ಮಾಡಿ. ಒಂದೊಂದು ಅಷ್ಟಷ್ಟಷ್ಟು ಗ್ಯಾಪು, ಒಂದು ಹತ್ತು ಇಪ್ಪತ್ತು ನಿಮಿಷ ಕೂತ್ಕೊಳ್ಳೋದು, ಆಮೇಲೆ ಒಂದು ಅರ್ಧ ತಾಸು ಗ್ಯಾಪ್ ತೊಗೊಳ್ಳಿ, ಮತ್ತೊಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಕೂತ್ಕೊಳ್ಳೋದು, ಒಂದು ಅರ್ಧ ತಾಸು ಗ್ಯಾಪ್ ತೊಗೊಳ್ಳಿ. ಈ ರೀತಿ ಮಾಡಿ ನೀವು ಅದನ್ನ ಮೆಡಿಟೇಷನ್ ಮಾಡಿ ಕುತ್ಕೊಳ್ಳುವಂಥದ್ದು ಫಸ್ಟ್ ಅಭ್ಯಾಸ ಮಾಡಬೇಕು. ಅದರ ನಂತರ ಕ್ರಮೇಣವಾಗಿ ನಿಮ್ಮ ಒಂದು ಲಕ್ಷ್ಯವನ್ನು ನೀವು ಮೂಲಾಧಾರದಲ್ಲಿ ಕೊಡಬೇಕು. ಆ ಮೂಲಾಧಾರದಲ್ಲಿ ಒಂದು ಎನರ್ಜಿ ಸರ್ಕ್ಯುಲೇಟ್ ಆಗ್ತಾಯಿದೆ. ಅಲ್ಲಿ ಈ ಮೂರು ವೃತ್ತದಲ್ಲಿ ಮೂರು ವೃತ್ತಕ್ಕೆ ಮೂರು ವೃತ್ತದಲ್ಲಿ ತಿರುಗಿ ಮಧ್ಯದಲ್ಲಿ ಒಂದು ಲಿಂಗವನ್ನು ಹಿಡಿದುಕೊಂಡಿರುವಂತಹ ಒಂದು ಆಕೃತಿ ಇರುವಂಥದ್ದೇ ನಮ್ಮದು ಮೂಲಾಧಾರ ಚಕ್ರ. ನಿಮ್ಮ ಈ ಬ್ರಹ್ಮಾಂಡ ಸೃಷ್ಟಿಯನ್ನು ನೋಡಿದ್ರು ಸಹ ಅದೇ ರೀತಿ ಕಾಣಿಸ್ತದೆ ನಿಮ್ಗೆ. ಈ ರೀತಿ ಒಂದು ಚಕ್ರ ಬಂದು ಮಧ್ಯದಲ್ಲಿ ಏನೋ ಒಂದಿರುವಂಥದ್ದು, ಅದೇ ನಮ್ಮ ಮಿಲೆಕ್ ನಮ್ಮದು ಗ್ಯಾಲಕ್ಸಿ, ಮಿಲ್ಕಿ ವೇ ಗ್ಯಾಲಕ್ಸಿ, ಅದೇ ನಮ್ಮ ಮಿಲ್ಕಿ ವೇ ಗ್ಯಾಲಕ್ಸಿ ಅಂತ ಸಹ ನಾವು ಹೇಳ್ತೇವೆ. ಸೊ ಅದಕ್ಕೆ ನಾನು ಒಂದು ಪೋಸ್ಟ್ ಹಾಕಿದ್ದೆ, ಗಣೇಶ ಚತುರ್ಥಿಯ ದಿನ ನಮ್ಮ ಬ್ರಹ್ಮಾಂಡ, ನಮ್ಮದು ಒಂದು ಗ್ಯಾಲಕ್ಸಿ ಸೃಷ್ಟಿಯಾಗಿರುವಂತಹ ದಿನ ಅಂತೇಳಿ. ಅದನ್ನೇ ನಾವು ಪುರಾಣದಲ್ಲಿ ತಿಳ್ಕೊಳ್ಳುವಂಥದ್ದು ಏನು, ಈ ಹೊರಗಡೆ ಇರುವಂಥದ್ದೇ ಪುರಾಣದಲ್ಲಿ ಒಂದು ರೂಪ ಕೊಟ್ಟು ಮಾಡಿರ್ತಾರೆ. ಸೊ ಆ ಒಂದು ಚಕ್ರ, ಮೂಲಾಧಾರ ಚಕ್ರವನ್ನು ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ತಾ ಅಲ್ಲಿರುವಂಥ ಎನರ್ಜಿ ನಮ್ಮ ಸ್ಪೈನಲ್ ಕಾರ್ಡನ್ನ ಮೂಲಕ ಸ್ವಾಧಿಷ್ಠಾನ ಚಕ್ರಕ್ಕೆ ಬಂದು ಮುಟ್ತು ಅನ್ನುವಂಥ ಇಮ್ಯಾಜಿನನ್ನು ನೀವು ಮಾಡ್ಕೊಳ್ತಾ ಹೋಗಬೇಕು. ಫಸ್ಟ್ ದಿನ, ಸೆಕೆಂಡ್ ದಿವಸ, ಮೂರನೇ ದಿವಸ, ನಾಲ್ಕನೇ ದಿವಸ, ಐದನೇ ದಿವಸಕ್ಕೆ ಒಂದು ಮಟ್ಟಕ್ಕೆ ಆಗ್ತದೆ. ನೀವು ಎಷ್ಟು ಕಾನ್ಸಂಟ್ರೇಷನ್ ಮಾಡ್ತೀರಿ ಅಂದರೆ. ಅದರ ನಂತರ ಏಳನೇ ದಿವಸ, ಹದಿನಾಲ್ಕನೇ ದಿವಸ ನೀವು ಗಣೇಶ ಚತುರ್ಥಿ ಮುಗಿದೋಯ್ತು ಅಂತ ಹೇಳಿ ಅಲ್ಲ, ನೀವು ಅದನ್ನ ಕಂಟಿನ್ಯೂ ಮಾಡಿ ಮಾಡ್ಕೊಂಡು ಹೋಗ್ಬೋದು. ನವರಾತ್ರಿವರೆಗೂ ಮಾಡಿ, ಅಂದರೆ ಮೂವತ್ತು ದಿವಸಗಳವರೆಗೂ ಮಾಡಿ. ಅದರ ನಂತರ ನಿಮ್ಮಲ್ಲಾಗಿರುವಂತಹ ಬದಲಾವಣೆಯನ್ನು ನೋಡಿ. ಗಣೇಶ ಚತುರ್ಥಿಯ ಮೂಲ ಉದ್ದೇಶ ಬಂದೇ ನಿಮ್ಮ ಮೂಲಾಧಾರದಲ್ಲಿರುವಂಥ ಒಂದು ಶಕ್ತಿಯನ್ನು ತಂದು ಸಹಸ್ರಾರಕ್ಕೆ ಚ ಟಚ್ ಮಾಡುವಂಥದ್ದು, ಅಂದರೆ ನಿಮ್ಮ ಕುಂಡಲಿನಿ ಶಕ್ತಿಯನ್ನು ಆ್ಯಕ್ಟಿವೇಟ್ ಮಾಡುವಂಥದ್ದು. ಅಟ್ಲೀಸ್ಟ್ ಅಲ್ಲಿಂದ ಸ್ವಾಧಿಷ್ಠಾನಕ್ಕೆ ತಂದು ನಿಲ್ಲಿಸಿ, ಅದರ ನಂತರ ನವರಾತ್ರಿ ಬರ್ತದೆ, ತಾಯಿ ಬರ್ತಾಳೆ, ತಾಯಿ ಬಂದು ಮುಂದಿನ ಕೆಲಸವನ್ನು ಮಾಡ್ತಾಳೆ ಅಂತ ಹೇಳ್ತಾನೆ. ಇದು ಗಣೇಶ ಚತುರ್ಥಿಯ ಒಂದು ಚಿಕ್ಕ ವಿವರಣೆಯಾಗಿತ್ತು. ನಮಸ್ಕಾರ.